ಥಿಯೇಟರ್ನ ಮಬ್ಬು ಬೆಳಕಿನಲ್ಲಿ ಆಕೆಯನ್ನು ಕಂಡಾಗ ಮನಸ್ಸಲ್ಲಿ ಏನೋ ಒಮ್ಮೆಲೆ ಮಿಂಚಿತು. ಪಕ್ಕದ ಸೀಟಿನಲ್ಲಿ ಕೂತ ಆ ಒಂಟಿ ಹುಡುಗಿ ಕಣ್ಣುಗಳಲ್ಲೊಂದು ಪ್ರಶ್ನೆ ಹೊತ್ತು ತಂದಿದ್ಲು. ಮುಂದೆ ಆಗಿದ್ದು ಊಹಿಸಲು ಸಾಧ್ಯವಿರಲಿಲ್ಲ. ಸಿನಿಮಾ ಶುರುವಾಗಿತ್ತು. ಹಾಲ್ ತುಂಬಾ ಕತ್ತಲೆ, ಅಲ್ಲಲ್ಲಲ್ಲಿ ಮಾತ್ರ ಪರದೆಯ ಬೆಳಕು. ನನ್ನ ಪಕ್ಕದ ಸೀಟು ಖಾಲಿ ಇತ್ತು. ಅಷ್ಟರಲ್ಲೇ ಒಬ್ಬ ಹುಡುಗಿ ಬಂದು ಕೂತ್ಲು. ನಿಧಾನವಾಗಿ ಹಿಂಜರಿಯುತ್ತ ಬಂದಂತೆ ಕಂಡ್ಲು. ಕುಳಿತವಳ ಚಲನವಲನಗಳಲ್ಲೊಂದು ಅಳುಕಿತ್ತು. ಆದ್ರೆ ಅವಳು ಕೂತ ರೀತಿ, ತನ್ನ ಬ್ಯಾಗ್ ಸರಿಪಡಿಸಿಕೊಂಡ ಸದ್ದಿನಲ್ಲೊಂದು ಅಂದವಿತ್ತು. ಅವಳ ಮೈಯಿಂದ ಒಂದು ಮಲ್ಲಿಗೆ ಹೂವಿನ ಪರಿಮಳ ಗಾಳಿಯಲ್ಲಿ ತೇಲಿಬಂತು. ಆ ಕತ್ತಲೆಯಲ್ಲೂ ಅವಳ ಮುಖದ ರೇಖೆಗಳು ಮಿನುಗಿದ್ವು. ಪರದೆಯ ಬೆಳಕು ಬಿದ್ದಾಗಲೆಲ್ಲ ಅವಳ ಕಣ್ಣುಗಳಲ್ಲಿ ಒಂದು ವಿಚಿತ್ರ ಕಾಂತಿ ಕಾಣಿಸಿಕೊಳ್ತಿತ್ತು. ತುಟಿಗಳ ಮೇಲೆ ಒಂದು ಸಣ್ಣ ನಗೆಯ ಗೆರೆ ಬಂದು ಮಾಯವಾಗ್ತಿತ್ತು. ಅವಳ ಕೈ ಬೆರಳುಗಳು ಪಾಪ್‌ಕಾರ್ನ್ ಬಕೆಟ್ ಮೇಲೆ ಓಡಾಡ್ತಿದ್ವು. ಆಕೆಯ ಉಗುರುಗಳ ಬಣ್ಣ, ಆಕೆಯ ಕೈಗಳ ಚಂದ ಎಲ್ಲವೂ ನನ್ನ ಕಣ್ಣಿಗೆ ಇಂಪು ಕೊಡ್ತಿತ್ತು. ಸಿನಿಮೆ ನೋಡುವ ಬದಲು ಅವಳನ್ನೇ ಗಮನಿಸ್ತಿದ್ದೆ ಅನಿಸುತ್ತೆ. ಅವಳ ಕೂದಲು ಭುಜದ ಮೇಲೆ ಹರಡಿಕೊಂಡಿತ್ತು. ಪ್ರತಿ ಬಾರಿ ಅವಳು ತಲೆ ಅಲ್ಲಾಡಿಸಿದಾಗ ಆ ಕೂದಲು ನನ್ನ ಕೈಗೆ ತಾಗುವಷ್ಟು ಹತ್ತಿರ ಬರ್ತಿತ್ತು. ಆದ್ರೆ ತಾಗ್ತಿರ್ಲಿಲ್ಲ. ಆ ಒಂದು ಸಣ್ಣ ಅಂತರದಲ್ಲೂ ಒಂದು ತರದ ಸೆಳೆತವಿತ್ತು. ಅವಳ ಬಟ್ಟೆ ಸರಳವಾಗಿತ್ತು. ಆದ್ರೆ ಅದ್ರಲ್ಲೂ ಒಂದು ರಿಚ್ನೆಸ್ ಇತ್ತು. ಆಕೆಯ ಕುಪ್ಪಸದ ತೋಳುಗಳು, ಕುತ್ತಿಗೆಯ ಭಾಗ ಎಲ್ಲವೂ ಆಕರ್ಷಕವಾಗಿ ಕಾಣ್ತಿತ್ತು. ಆದ್ರೂ ಎಲ್ಲವೂ ಮುಚ್ಚಿಕೊಂಡಿತ್ತು. ಆದ್ರೂ ಎಲ್ಲವನ್ನೂ ತೋರಿಸಿಕೊಡ್ತಿತ್ತು ಅನ್ನಿಸಿತ್ತು. ಅವಳ ಉಸಿರಾಟದ ಸದ್ದು ಕೂಡ ನನಗೆ ಕೇಳಿಸ್ತಿತ್ತು. ಅದು ಒಂದು ತರದ ಮೆಲೋಡಿ ಇದ್ದ ಹಾಗೆ. ನಿಧಾನವಾಗಿ ಏರಿ ಇಳಿಯೋ ಆ ಸದ್ದು ನನ್ನ ಮನಸ್ಸಿನಲ್ಲಿ ಬೇರೆ ತರದ ಯೋಚನೆಗಳನ್ನು ಹುಟ್ಟಿಸ್ತಿತ್ತು. ಇದು ಕೇವಲ ಸಿನಿಮಾ ಹಾಲ್ ಆಗಿರಲಿಲ್ಲ, ಒಂದು ಮ್ಯಾಜಿಕ್ ಲೋಕದಂತೆ ಕಾಣಿಸ್ತಿತ್ತು. ಅವಳು ಕಾಲುಗಳನ್ನು ಒಂದುಗೂಡಿಸಿ ಕೂತಿದ್ಲು. ಆ ಭಂಗಿಯಲ್ಲೊಂದು ಸುಂದರತೆ ಇತ್ತು. ಅವಳು ಅತ್ತ ಇತ್ತ ಕದಲಿದಾಗ ಬಟ್ಟೆಯ ಸಣ್ಣ ಸದ್ದು. ಆ ಸದ್ದಿಗೂ ಒಂದು ಮಾಂತ್ರಿಕ ಶಕ್ತಿ ಇತ್ತು. ನನ್ನ ಇಡೀ ಗಮನ ಅವಳ ಮೇಲೆ ಕೇಂದ್ರೀಕೃತವಾಗಿತ್ತು. ಅವಳ ಕಿವಿ ಓಲೆಗಳು ಕತ್ತಲಲ್ಲಿ ಮಿನುಗಿದ್ವು. ಪ್ರತಿ ಬಾರಿ ತಲೆ ಅಲ್ಲಾಡಿಸಿದಾಗ ಅವು ಸಣ್ಣಗೆ ಅಲುಗಾಡ್ತಿದ್ವು. ಆ ದೃಶ್ಯ ನನ್ನ ಕಣ್ಣಿಗೆ ಬಹಳ ಇಷ್ಟ ಆಗ್ತಿತ್ತು. ಇದು ಬರೀ ಸಿನಿಮಾ ನೋಡೋ ಅನುಭವ ಅಲ್ಲ, ಒಂದು ಹೊಸ ಅನುಭವ ಶುರುವಾಗಿತ್ತು. ಸಿನಿಮಾ ಅರ್ಧಕ್ಕೆ ಬಂದಿತ್ತು. ಸೀನ್ ಸ್ವಲ್ಪ ಗಂಭೀರ ಆಗಿತ್ತು. ಆಗ ಅವಳು ನಿಧಾನವಾಗಿ ನನ್ನ ಕಡೆ ತಿರುಗಿ ನೋಡಿದ್ಲು. ಆ ಕಣ್ಣುಗಳಲ್ಲಿ ಒಂದು ಸಣ್ಣ ಪ್ರಶ್ನೆ ಇತ್ತು. ತುಟಿಗಳ ಮೇಲೆ ಮಿನುಗುವ ನಗು ಇತ್ತು. ಪಾಪ್‌ಕಾರ್ನ್ ಶೇರ್ ಮಾಡ್ತೀಯಾ ಅಂತ ಸಣ್ಣಗೆ ಕೇಳಿದ್ಲು. ಆಕೆಯ ಧ್ವನಿ ಕಿವಿಗೆ ಬಹಳ ಇಂಪಾಗಿತ್ತು.
ಆ ಮಾತು ಕೇಳಿದಾಗ ನನಗೆ ಕರೆಂಟ್ ಹೊಡೆದ ಹಾಗಾಯಿತು. ಇದು ಅನಿರೀಕ್ಷಿತವಾಗಿತ್ತು. ನಾನು ಏನು ಮಾತಾಡದೆ ತಲೆ ಆಡಿಸಿದೆ. ಆಗ ಅವಳು ತನ್ನ ಪಾಪ್ಕಾರ್ನ್ ಬಕೆಟ್ ಅನ್ನು ನನ್ನ ಕಡೆಗೆ ಸ್ವಲ್ಪ ಸರಿಸಿದ್ಲು. ಅವಳ ಬೆರಳುಗಳು ನನ್ನ ಬೆರಳುಗಳಿಗೆ ತಾಗುವಷ್ಟು ಹತ್ತಿರ ಬಂದಿದ್ವು. ಆ ಸ್ಪರ್ಶ ಒಂದು ತರದ ಗುಂಗು ಹಿಡಿಸಿತು. ನಾನು ಪಾಪ್ಕಾರ್ನ್ ತಗೊಳ್ಳೋ ನೆಪದಲ್ಲಿ ಅವಳ ಕೈ ಬೆರಳುಗಳನ್ನು ನೋಡಿದೆ. ಬಹಳ ನವಿರಾಗಿತ್ತು. ಒಂದು ಪಾಪ್ಕಾರ್ನ್ ತೆಗೆದುಕೊಂಡು ತಿನ್ನಲು ಶುರು ಮಾಡಿದೆ. ಆದ್ರೆ ನನ್ನ ಗಮನವೆಲ್ಲ ಅವಳ ಮೇಲಿತ್ತು. ಸಿನಿಮಾ ಹೇಗಿದೆ ಅಂತ ಮತ್ತೆ ಸಣ್ಣಗೆ ಕೇಳಿದ್ಲು. ಚೆನ್ನಾಗಿದೆ, ಆದ್ರೆ ಅ ಅಂತ ಸ್ವಲ್ಪ ನಿಲ್ಲಿಸಿದೆ. ಅವಳು ಪ್ರಶ್ನಾರ್ಥಕವಾಗಿ ನೋಡಿದ್ಲು. ಆದ್ರೆ ನಿಮ್ ಕಡೆ ಗಮನ ಜಾಸ್ತಿ ಹೋಗ್ತಾ ಇದೆ ಅಂತ ಮನಸ್ಸಲ್ಲಿ ಅಂದ್ಕೊಂಡೆ. ಆದ್ರೆ ಹೊರಗೆ ಹೇಳಲಿಲ್ಲ. ಆದ್ರೆ ಏನು ಅಂತ ಕೇಳಿದ್ಲು. ನಾನು ನಕ್ಕೆ ಅಷ್ಟೇ. ಆಗ ಅವಳು ನಕ್ಕಿದ್ಲು. ಆ ನಗುವಿನಲ್ಲಿ ಏನೋ ಒಂದು ಕಚ್ಚಗುಳಿ ಇಡುವ ಅನುಭವ ಇತ್ತು. ಇದು ಬರೀ ಸ್ನೇಹದ ನಗುವಾಗಿರಲಿಲ್ಲ. ನಾವು ಮಾತಾಡ್ತಿದ್ದಾಗ ನಮ್ಮ ಮುಖಗಳು ಬಹಳ ಹತ್ತಿರ ಬಂದಿದ್ವು. ಅವಳ ಉಸಿರು ನನ್ನ ಕೆನ್ನೆಗೆ ತಾಗ್ತಿತ್ತು. ಆಕೆಯ ದೇಹದ ಶಾಖ ನನಗೆ ಅನುಭವಕ್ಕೆ ಬರ್ತಿತ್ತು. ಆ ಕ್ಷಣ ಬಹಳ ಮಜವಾಗಿತ್ತು. ಪಾಪ್ಕಾರ್ನ್ ಶೇರ್ ಮಾಡೋ ನೆಪದಲ್ಲಿ ನಾವು ಹತ್ತಿರ ಆಗ್ತಿದ್ವಿ. ಪ್ರತಿ ಬಾರಿ ಕೈ ಪಾಪ್ಕಾರ್ನ್ ಬಕೆಟ್ ಒಳಗೆ ಹೋದಾಗ ಅವಳ ಕೈ ಅಲ್ಲಿಯೇ ಇದೆಯಾ ಅಂತ ನೋಡ್ತಿದ್ದೆ. ಕೆಲವೊಮ್ಮೆ ಉದ್ದೇಶಪೂರ್ವಕವಾಗಿ ಬೆರಳು ತಾಗಿಸಲು ಪ್ರಯತ್ನಿಸ್ತಿದ್ದೆ. ಅವಳ ಕಣ್ಣುಗಳಲ್ಲಿದ್ದ ಆ ಮಿಂಚು, ಅವಳ ತುಟಿಗಳ ಮೇಲಿನ ನಗು, ಅವಳ ಧ್ವನಿಯ ಮಾಧುರ್ಯ ಎಲ್ಲವೂ ನನ್ನನ್ನು ಇನ್ನಿಲ್ಲದಂತೆ ಕಾಡ್ತಿತ್ತು. ಇದು ಬರೀ ಸಿನಿಮಾವಾಗಿರಲಿಲ್ಲ, ನಮ್ಮಿಬ್ಬರ ನಡುವೆ ನಡೆಯುತ್ತಿದ್ದ ಒಂದು ಸೀಕ್ರೆಟ್ ಸಿನಿಮಾವಾಗಿತ್ತು. ಏನ್ ಯೋಚಿಸ್ತಿದ್ದೀರಾ ಅಂತ ಇದ್ದಕ್ಕಿದ್ದ ಹಾಗೆ ಕೇಳಿದ್ಲು. ನಾನು ಸ್ವಲ್ಪ ಗಾಬರಿಯಾದೆ. ಏನಿಲ್ಲ, ಸಿನಿಮಾ ಬಗ್ಗೆನೇ ಅಂತ ಸುಳ್ಳು ಹೇಳಿದೆ. ಅವಳು ಅದನ್ನು ನಂಬಿದಂತೆ ಕಾಣಲಿಲ್ಲ. ಅವಳ ಮುಖದಲ್ಲಿ ಒಂದು ಕುಚೋದ್ಯದ ನಗು ಮೂಡಿತ್ತು. ಕ್ಲೈಮ್ಯಾಕ್ಸ್ ಹತ್ತಿರ ಬರ್ತಿತ್ತು. ಥಿಯೇಟರ್ನಲ್ಲಿ ಟೆನ್ಷನ್ ಜಾಸ್ತಿ ಆಗ್ತಿತ್ತು. ಆದ್ರೆ ನಮ್ಮಿಬ್ಬರ ನಡುವಿನ ಟೆನ್ಷನ್ ಅದಕ್ಕಿಂತ ಜಾಸ್ತಿ ಇತ್ತು. ನಾವು ಈಗ ಪಾಪ್ಕಾರ್ನ್ ಶೇರ್ ಮಾಡೋದನ್ನು ನಿಲ್ಲಿಸಿದ್ದೆವು, ಆದ್ರೆ ನಮ್ಮ ಗಮನ ಒಬ್ಬರ ಮೇಲೊಬ್ಬರಿತ್ತು. ಅವಳು ಸೀಟಿನಲ್ಲಿ ಸ್ವಲ್ಪ ಹಿಂದಕ್ಕೆ ಒರಗಿಕೊಂಡಿದ್ಲು. ಆಕೆಯ ಮೈಯಾಕಾರ ಕತ್ತಲಲ್ಲೂ ನನಗೆ ಕಾಣ್ತಿತ್ತು. ಅವಳ ಉಸಿರಾಟದ ವೇಗ ಜಾಸ್ತಿ ಆಗಿತ್ತು ಅನಿಸ್ತು. ನನ್ನದು ಅಷ್ಟೇ. ನಮ್ಮಿಬ್ಬರ ಹೃದಯದ ಬಡಿತದ ಸದ್ದು ಆ ಕತ್ತಲೆಯಲ್ಲಿ ಕೇಳಿಸ್ತಿತ್ತು. ಅನಿಸಿಬಿಟ್ಟಿತ್ತು ನನಗೆ. ಸಿನಿಮಾದ ಒಂದು ಸೀನ್ನಲ್ಲಿ ಜನ ಒಮ್ಮೆಲೆ ಕಿರುಚಿದ್ರು. ಆಗ ಅವಳು ಗಾಬರಿಯಾಗಿ ನನ್ನ ಕೈ ಹಿಡಿಯಲು ಬಂದ್ಲು, ಆದ್ರೆ ಕೊನೆ ಕ್ಷಣದಲ್ಲಿ ನಿಲ್ಲಿಸಿದ್ಲು. ಆದ್ರೆ ಆಕೆಯ ಕೈ ನನ್ನ ಕೈಗೆ ತಾಗುವಷ್ಟು ಹತ್ತಿರ ಬಂದಿತ್ತು.
ಆ ಅಂತರದಲ್ಲಿ ಒಂದು ವಿದ್ಯುತ್ ಪ್ರವಾಹ ಹರಿದು ಹೋದಂತೆ ಅನಿಸಿತು. ನಾವು ಪಕ್ಕ ಪಕ್ಕದಲ್ಲೇ ಕೂತಿದ್ದೆವು. ಭುಜಗಳು ತಾಗುವಷ್ಟು ಹತ್ತಿರ. ಆದ್ರೆ ಉದ್ದೇಶಪೂರ್ವಕವಾಗಿ ತಾಗಿಸ್ತಿರಲಿಲ್ಲ. ಆ ತಾಗಬಹುದಾ, ಬೇಡ್ವಾ ಅನ್ನೋ ಗೊಂದಲದಲ್ಲೇ ಒಂದು ಮಜವಿತ್ತು. ಅದು ಒಂದು ತರದ ಟೆಟ್ಲೆಸ್ ಟೀಸಿಂಗ್ ಆಗಿತ್ತು. ಅವಳು ಯಾವುದೋ ಸೀನ್ಗೆ ರಿಯಾಕ್ಟ್ ಮಾಡಿ ನನ್ನ ಕಡೆ ತಿರುಗಿದ್ಲು. ಆಗ ನಮ್ಮ ಮುಖಗಳು ಇನ್ನಷ್ಟು ಹತ್ತಿರ ಬಂದಿದ್ವು. ಕತ್ತಲಲ್ಲಿ ಅವಳ ಕಣ್ಣುಗಳು ಇನ್ನಷ್ಟು ದೊಡ್ಡದಾಗಿ ಕಾಂತಿಯುತವಾಗಿ ಕಾಣ್ತಿದ್ವು. ಆ ಕಣ್ಣುಗಳಲ್ಲಿ ನನ್ನ ಚಿತ್ರವನ್ನೇ ನೋಡಿದಂತೆ ಅನಿಸಿತು. ಆಕೆಯ ತುಟಿಗಳು ಏನೋ ಹೇಳಲು ಬಯಸಿದಂತೆ ಅಲುಗಾಡಿದ್ವು. ಆದ್ರೆ ಯಾವ ಮಾತು ಹೊರಬರಲಿಲ್ಲ. ಕೇವಲ ಒಂದು ಮೂಕ ಸಂಭಾಷಣೆ ನಮ್ಮ ಕಣ್ಣುಗಳ ನಡುವೆ ನಡೀತಿತ್ತು. ಅದು ಪದಗಳಿಗಿಂತ ಆಳವಾಗಿತ್ತು. ಸಿನಿಮಾ ಹಾಲ್ನಲ್ಲಿ ಸೌಂಡ್ ಜೋರಾಗಿತ್ತು. ಆ ಸದ್ದಿನ ಮರೆಯಲ್ಲಿ ನಮ್ಮಿಬ್ಬರ ಉಸಿರಾಟ, ನಮ್ಮಿಬ್ಬರ ನಡುವಿನ ಆ ಮೌನ, ಅದು ಬಹಳ ಜೋರಾಗಿ ಕೇಳಿಸ್ತಿತ್ತು. ಇದು ಬರೀ ಸಿನಿಮಾ ನೋಡೋ ಜಾಗ ಆಗಿರಲಿಲ್ಲ, ಎರಡು ಜೀವಗಳು ಹತ್ತಿರ ಬರೋ ಒಂದು ಸೇತುವೆಯಾಗಿತ್ತು. ಅವಳು ಸೀಟಿನಲ್ಲಿ ಮೈಮುರಿದಾಗ ಆಕೆಯ ಮೈಯ ಒಂದು ಭಾಗ ನನ್ನ ಕೈಗೆ ತಾಗಿತು. ಒಂದು ಕ್ಷಣ ಮಾತ್ರ, ಆದ್ರೆ ಆ ಒಂದು ಕ್ಷಣ ನನ್ನ ದೇಹದಲ್ಲಿ ಒಂದು ಹೊಸ ಸಂಚಲನ ಮೂಡಿಸಿತು. ಅದು ಉದ್ದೇಶಪೂರ್ವಕವಾಗಿರಲಿಲ್ಲ, ಆದ್ರೆ ಪರಿಣಾಮ ಮಾತ್ರ ಬಹಳ ಜೋರಿತ್ತು. ಸಿನಿಮಾ ಪರದೆಯ ಮೇಲೆ ಬಣ್ಣಗಳು ಮಿನುಗಿದ್ವು. ಆ ಬಣ್ಣಗಳು ನಮ್ಮಿಬ್ಬರ ನಡುವಿನ ಭಾವನೆಗಳಿಗೆ ಇನ್ನಷ್ಟು ಕಾಂತಿ ಕೊಟ್ಟಿತ್ತು. ಇದು ಬರೀ ಸಿನಿಮಾ ಹಾಲ್ ಅಲ್ಲ, ಒಂದು ಭಾವನಾತ್ಮಕ ಮತ್ತು ಶಾರೀರಿಕ ಸೆಳೆತದ ಕಾಂತಕ್ಷೇತ್ರವಾಗಿತ್ತು. ಅವಳು ಇದ್ದಕ್ಕಿದ್ದ ಹಾಗೆ ನಕ್ಕೆ. ಕಾರಣ ಗೊತ್ತಾಗಲಿಲ್ಲ. ಆಕೆಯ ನಗು ಆ ಕತ್ತಲಲ್ಲೂ ಒಂದು ಬೆಳಕು ಮೂಡಿಸಿತು. ಆ ನಗುವಿನಲ್ಲಿ ಒಂದು ತರದ ಸೀಕ್ರೆಟ್ ಇತ್ತು. ಆ ಸೀಕ್ರೆಟ್ ಏನು ಅಂತ ತಿಳ್ಕೊಳ್ಳೋ ಕುತೂಹಲ ನನ್ನ ಕಾಡ್ತಿತ್ತು. ಸಿನಿಮಾ ಮುಗಿಯೋ ಹತ್ತಿರ ಬಂತು. ಲೈಟ್ಗಳು ಆನ್ ಆಗೋ ಸಮಯ ಹತ್ತಿರ ಬಂತು. ನಮ್ಮಿಬ್ಬರ ನಡುವಿನ ಆ ಮ್ಯಾಜಿಕ್ ಲೋಕ ಮುಗಿಯೋ ಸಮಯ ಬಂತು. ಒಂದು ತರದ ಬೇಸರ ಶುರುವಾಗಿತ್ತು. ಕತ್ತಲೆ ನಿಧಾನವಾಗಿ ಕಮ್ಮಿ ಆಗ್ತಿತ್ತು. ಲೈಟ್ಗಳು ಹೆಚ್ಚಾಗಿದ ಹಾಗೆ ಅವಳ ಮುಖ ಸ್ಪಷ್ಟವಾಗಿ ಕಾಣಿಸಿತು. ಆಕೆಯ ಕಣ್ಣುಗಳಲ್ಲಿ ಒಂದು ತರದ ತೃಪ್ತಿ ಇತ್ತು. ಆದ್ರೆ ಏನೋ ಕಳೆದುಕೊಂಡ ಭಾವವೂ ಇತ್ತು. ನಾನು ಅವಳನ್ನು ನೋಡಿದೆ. ಅವಳು ನನ್ನನ್ನು ನೋಡಿದ್ಲು. ಆ ನೋಟದಲ್ಲಿ ಬಹಳಷ್ಟು ಮಾತುಗಳಿದ್ವು. ಹೇಳಲಾಗದ ಮಾತುಗಳು. ಕೇವಲ ಕಣ್ಣುಗಳಿಂದ ಮಾತ್ರ ಹೇಳಬಹುದಾದ ಮಾತುಗಳು. ಸಾಲ್ಟ್ ಅರ್ತ್ ಅನ್ನೋ ಹಾಗೆ ಭಾವನೆಗಳು ಒಂದು ತುದಿಗೆ ತಲುಪಿದ್ವು. ಆಗ ಅವಳು ನಿಧಾನವಾಗಿ ಹೇಳಿದ್ಲು, ಸಿನಿಮಾ ಚೆನ್ನಾಗಿತ್ತು ಅಲ್ವಾ? ಹೌದು, ತುಂಬಾ ಚೆನ್ನಾಗಿತ್ತು ಎ ಅಂದೆ. ಆದ್ರೆ ನಾನು ಹೇಳ್ತಿದ್ದು ಸಿನಿಮಾದ ಬಗ್ಗೆ ಅಲ್ವಾ? ಅವಳಿಗೂ ಅದು ಗೊತ್ತಿತ್ತು ಅನಿಸುತ್ತೆ. ತುಟಿಗಳ ಮೇಲೆ ಮತ್ತೆ ಅದೇ ಕುಚೋದ್ಯದ ನಗು ಮೂಡಿತು. ನಾವು ಎದ್ದೆವು.
ಜನ ಹೊರಗೆ ಹೋಗೋಕೆ ಶುರು ಮಾಡಿದ್ರು. ನಮ್ಮಿಬ್ಬರೂ ನಿಧಾನವಾಗಿ ಹೊರಟೆವು. ಪಕ್ಕ ಪಕ್ಕದಲ್ಲೇ ನಡೀತಾ ಇದ್ವಿ. ಆದ್ರೆ ಮೊದಲಿನ ಅಂತರ ಇರಲಿಲ್ಲ, ಒಂದು ತರದ ಹೊಸ ಹತ್ತಿರತನ ಬಂದಿತ್ತು. ಆಕೆ ನನ್ನ ಕಡೆ ತಿರುಗಿ ಪಾಪ್‌ಕಾರ್ನ್ ಶೇರ್ ಮಾಡಿದ್ದಕ್ಕೆ thanks ಅಂದ್ಲು. ನಾನು ಶೇರ್ ಮಾಡಿದ್ದು ಬರೀ ಪಾಪ್‌ಕಾರ್ನ್ ಅಲ್ಲ ಅನಿಸುತ್ತೆ ಅಂತ ಮನಸ್ಸಲ್ಲೇ ಅಂದ್ಕೊಂಡೆ. ಆದ್ರೆ ಹೇಳಲಿಲ್ಲ. ಆ ಒಂದು ಕ್ಷಣದ ಅನುಭವ, ಆ ಕತ್ತಲೆಯೊಳಗಿನ ಸೆಳೆತ, ಆ ಅನ್ಸ್ಪೋಕನ್ ಸಿಗ್ನಲ್ಸ್ ಎಲ್ಲವೂ ಒಂದು ಕಾವ್ಯದಂತೆ ನನ್ನ ಮನಸ್ಸಿನಲ್ಲಿ ಉಳಿಯಿತು. ಅವಳ ಕೈ ಸಣ್ಣಗೆ ನನ್ನ ಕೈಗೆ ತಾಗಿತು. ಈ ಬಾರಿ ಉದ್ದೇಶಪೂರ್ವಕವಾಗಿತ್ತ ಗೊತ್ತಿಲ್ಲ, ಆದ್ರೆ ಆ ಸ್ಪರ್ಶದಲ್ಲಿ ಒಂದು ತರದ ಸಿಹಿ ನೋವಿತ್ತು. ಅದು ಬರೀ ಸ್ಪರ್ಶವಾಗಿರಲಿಲ್ಲ, ಒಂದು ಭಾವನೆಯ ಅಲೆಯಾಗಿತ್ತು. ನಾವು ಥಿಯೇಟರ್ ಹೊರಗೆ ಬಂದೆವು. ಹೊರಗಡೆ ಬೆಳಕು ಜೋರಿತ್ತು. ಆ ಬೆಳಕಿನಲ್ಲಿ ಆಕೆಯ ಮುಖ ಇನ್ನಷ್ಟು ಸುಂದರವಾಗಿ ಕಾಣ್ತಿತ್ತು. ಹಾಗಾದ್ರೆ ಬರ್ತೀನಿ ಅಂದ್ಲು. ಓಕೆ, ಬನ್ನಿ ಅಂದೆ. ಅವಳು ನಕ್ಕಿ ಹೊರಟು ಹೋದಳು. ಅವಳು ಹೋಗೋವರೆಗೂ ನೋಡುತ್ತಾ ನಿಂತಿದ್ದೆ. ಆಕೆಯ ನಡಿಗೆ, ಆಕೆಯ ಹಿಂದೆ ತಿರುಗಿ ನೋಡಿದ ಸಣ್ಣ ನೋಟ, ಎಲ್ಲವೂ ನನ್ನ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯಿತು. ಅಯ್ಯೋ, ಮದಕೊತ್ತಾಯ್ತ ಅಂತ ಮನಸ್ಸಲ್ಲಿ ಅಂದ್ಕೊಂಡೆ. ಈ ಅನುಭವ ಇಷ್ಟು ತೀವ್ರವಾಗಿರುತ್ತೆ ಅಂತ ಅಂದುಕೊಂಡಿರಲಿಲ್ಲ. ಇದು ಬರೀ ಸಿನಿಮಾ ನೋಡಿದ ಅನುಭವವಾಗಿರಲಿಲ್ಲ. ಒಂದು ಒಂಟಿ ಹುಡುಗಿ, ಒಂದು ಡಾರ್ಕ್ ಥಿಯೇಟರ್, ಒಂದು ಪಾಪ್‌ಕಾರ್ನ್ ಬಕೆಟ್ ಮತ್ತು ಎರಡು ಹೃದಯಗಳ ನಡುವೆ ನಡೆದ ಒಂದು ಮೌನ ಪ್ರಸಂಗವಾಗಿತ್ತು. ಈ ತರದ ಕತೆಗಳು ನಿಮಗೆ ಇಷ್ಟ ಆದ್ರೆ ತಪ್ಪದೇ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನಷ್ಟು ಇಂತಹ ಬೋಲ್ಡ್ ಮತ್ತು ಎಮೋಷನಲ್ ದೇಸಿ ಕತೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇನ್ನೊಂದು ಹೊಸ ಕತೆಯೊಂದಿಗೆ.